ನವೆಂಬರ್ ಹದಿನೈದರಂದು ಮಂದಕನಹಳ್ಳಿ ಬ್ರೈನ್ ಮತ್ತು ಮೈಂಡ್ ಆಸ್ಪತ್ರೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ರಾಹುಲ್ ಮಂದಕನಹಳ್ಳಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಹತ್ತು ವರ್ಷದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಮಂದಕನಹಳ್ಳಿ ಬ್ರೈನ್ ಮತ್ತು ಮೈಂಡ್ ಆಸ್ಪತ್ರೆಯು ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಇನ್ನು ನಮ್ಮ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಕೂಡ ಚಿಕಿತ್ಸೆ ನೀಡಲಾಗುತ್ತದೆ ಎಂದರು. ಇದೇ ನವೆಂಬರ್ ಹದಿನೈದರಂದು ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ಇರುವ ಮಂದಕನಹಳ್ಳಿ ಆಸ್ಪತ್ರೆಯಲ್ಲಿ ಸಂಜೆ ಏಳು ಗಂಟೆಗೆ ಆಸ್ಪತ್ರೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಅದಕ್ಕೆ ನಾವು I P D ಅಂತೇವೆ, ಇಂಡೋರ್ ಫೆಸಿಲಿಟೀಸ್. ಅದು ಫೆಸಿಲಿಟೀಸ್ ಸ್ಟಾರ್ಟ್ ಮಾಡಿದ್ದೆವು. ಸೊ ಫಸ್ಟ್ ಮಂದಕನಹಳ್ಳಿ ಹಾಸ್ಪಿಟಲ್ ಜಗತ್ ಸರ್ಕಲ್ ಹತ್ರ ಇತ್ತು. ಹತ್ತು ವರ್ಷ ಮುಂಚೆ ನಾವು ಇದೆಲ್ಲ ವೆಂಚರ್ ಸ್ಟಾರ್ಟ್ ಮಾಡಿದ್ದೆವು on a date of a November fifteenth and we are very glad. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಹತ್ತು ವರ್ಷದಿಂದ ಇಷ್ಟು ಎಲ್ಲ ಫೆಸಿಲಿಟೀಸ್ ಮಾಡ್ತಾ ಮಾಡ್ತಾ ಹೀಗೆ ನವಂಬರ್ ಫಿಫ್ಟೀನ್ ನಾಳೆ ಸಾಯಂಕಾಲ we are inaugurating one of the biggest mental health setup, private mental health setup in North Karnataka. So ಈ ಸೆಟಪ್ಪಲ್ಲಿ we are catering all the age people and the name of our hospital is Brain and Minds. So Mandakanahalli Brain and Minds ಅಂತ. It is a first neuro psychiatric critical care center of a North Karnataka. ಈ ಪ್ರಕಾರದ್ದು ಸುವಿಧೆ ಮತ್ತು facilities you will get either in a Bangalore or in a Hyderabad. So two tier ಸಿಟಿಯಾಗಿ ಗುಲ್ಬರ್ಗಾ ಮೆಂಟಲ್ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ಗೆ ಇಷ್ಟೆಲ್ಲ ಡೆವಲಪ್ ಆಗ್ತಾ ಇದೆ. ಇದು ಒಂದು ಫೆಸಿಲಿಟೀಸಿಗೆ ಸ ನಿಮಗೆಲ್ಲರಿಗೆ ಇನ್ವಿಟೇಷನ್ ಕೊಡಬೇಕು ಅಂತ ಸಂತೋಷದಿಂದ ನಾನು ನಿಮಗೆ ಆ, ಇದು ಪ್ರೆಸ್ ಮೀಟ್ ಇಡ್ತಾ ಇದ್ದೇನೆ. ಸೊ ಇದು ಈ ಥರ ಹಾಸ್ಪಿಟಲಲ್ಲಿ ನಾವು ಫೆಸಿಲಿಟೀಸ್ ಯಾವ ಏಜ್ ಪೇಷಂಟಿಗೆ ಕೇಟರ್ ಮಾಡ್ತೀವಿ ಅಂದ್ರೆ, we cater from a childhood, ಅಂದರೆ ಸಣ್ಣ ಹುಡುಗರಿಂದ ದೊಡ್ಡೋರುವರೆಗೂ. ಸಣ್ಣ ಹುಡುಗರು ಅಂದ್ರೆ from the age of eight to twelve years ಅಂಥವ್ರಿಂದ ದೊಡ್ಡವರು ಅಂತಂದ್ರೆ ಆಲ್ಮೋಸ್ಟ್ ಏಯ್ಟಿ ನೈಂಟಿ ಇಯರ್ಸ್ದವರಿಗೆ ಎಲ್ಲ ಪ್ರಕಾರದ್ದು ಮೆಂಟಲ್ ಹೆಲ್ತ್ ಫೆಸಿಲಿಟೀಸ್ ಅವೈಲಬಿಲಿಟಿ ಇದೆ. ಯಾವುದೇ ಪ್ರಕಾರದ್ದು ಸಣ್ಣ ಪುಟ್ಟ ಮೆಂಟಲ್ ಆ್ಯಕ್ಟಿವಿಟೀಸ್ ಆಯಿತು ಅಂದರೆ, ಹುಡುಗರಿಗೆ ಸ್ಕೂಲ್ದು ಇಶ್ಯೂ ಆಯಿತು, ಮೊಬೈಲ್ ಅಡಿಕ್ಷನ್ ಆಯಿತು, ಬೆಡ್ ವೆಟ್ಟಿಂಗ್ ಅಂತ ಏನಂತೀವಿ, ರಾತ್ರಿ ಹುಡುಗರೇನು ಬಟ್ಟೆಯಲ್ಲಿ ಟಾಯ್ಲೆಟ್ ಮಾಡ್ಕೊಂಬ ಟ್ರೈನಿಂಗ್ ಏನೋ ಅಚೀವ್ ಮಾಡಲ್ಲ, ಅಂಥವ್ರು ಹಿಡ್ಕೊಂಡು ವಯಸ್ಸಾದವ್ರದ್ದು ಅರುಮರು ತ್ರಾಸ ಎಲ್ಲರಿಗೆ ನಾವು ಎಲ್ಲ ಪ್ರಕಾರದ್ದು ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇರ್ತೇವೆ. ಸಣ್ಣ ಹುಡುಗರಲ್ಲಿ ಈಗ ಇತ್ತೀಚೆಗೆ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ಯಾ ಫಿರ್ ಹೈಸ್ಕೂಲ್ ಗೋಯಿಂಗ್ ಸ್ಟೂಡೆಂಟ್ಸಲ್ಲಿ ನಾವು ಯಾವುದೇ ಪ್ರಕಾರದ್ದು ವ್ಯಸನ ತುಂಬ ಜಾಸ್ತಿ ಕಾಮನ್ ಆಗ್ತಾ ಇದೆ. ಅಪಾರ್ಟ್ ಫ್ರಮ್ ಇಂಟರ್ನೆಟ್ ಫೆಸಿಲಿಟೀಸ್, ಗಾಂಜಾದು ಯೂಸೇಜ್ ಸೇವನೆ ಮಾಡೋದು, ವ್ಯಸನ ಮಾಡೋದು ಆ, ಈ ಕಡೆ ನಾರ್ತ್ ಕರ್ನಾಟಕದಲ್ಲಿ ಮೇನ್ಲಿ ಗುಲ್ಬರ್ಗಾ, ಬೀದರ್ ಏರಿಯಾದ ಸ್ಟೂಡೆಂಟ್ಸಲ್ಲೂ ಕಾಮನ್ ಆಗ್ತದೆ. ಸೊ ಅಂಥವ್ರಿಗೂ ಅದು ಫೆಸಿಲಿಟೀಸ್, ಡಿ ಅಡಿಕ್ಷನ್ ಮಾಡೋದು ಫೆಸಿಲಿಟೀಸ್ನು ನಾವೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈ ಗುಲ್ಬರ್ಗಾ ಒಂದು ಕಲಬುರ್ಗಿದಲ್ಲಿ ಈ ಪ್ರಕಾರ ನಾವು ಫೆಸಿಲಿಟೀಸ್ ತರ್ತಾ ಇದ್ದೇವಂತೆ. ನಂದು ಎಲ್ಲ ಓದು ಬರೇ ಎಲ್ಲ ಹುಟ್ಟಿದ್ದು ಬೆಳೆದದ್ದೆಲ್ಲ ಕಲಬುರ್ಗಿದಲ್ಲೇ. So I take it a grea immense pleasure to announce opening and inauguration of our hospital.
Brain and Mind Neuro Psychiatric Critical Care Center ನಾಳೆ ಸಾಯಂಕಾಲ ಎಂಟು ಗಂಟೆಗೆ. ಆ, ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಾವೆಲ್ಲ ಬರಬೇಕು, ಫೆಸಿಲಿಟೀಸ್ ನೋಡಬೇಕು, ನಮಗೆಲ್ಲ ಆಶೀರ್ವಾದ ಮಾಡಬೇಕಂತ. Thank you, thank you all.
Dasara Deepavali ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, black berry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.